ಕೊಟ್ಟಿರ್ತಕ್ಕಂಥ ಕೀರ್ತನೆಗಳ ಮುಖಾಂತರ ಕೊಟ್ಟಿರ್ತಕ್ಕಂಥ ಒಂದು ಸಂದೇಶವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ಕೊಳ್ತಾ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂತ ವಿಚಾರ. ಇವತ್ತು ಒಬ್ಬ ಅಪ್ರತಿಮವಾದಂತ ಒಬ್ಬ ನಾಯಕ ಈ ಸಮುದಾಯದಿಂದ ಬಂದಿರತಕ್ಕಂಥದ್ದು ತಮಗೆ ಗೊತ್ತಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಈ ಸಮಾಜದಿಂದ ಬಂದಿರತಕ್ಕಂಥವರು. ಬಹುಶಃ ಹಲವಾರು ಸಂದರ್ಭದಲ್ಲಿ ಅವರ ಬದುಕಿನ ದಾರಿ ಬಗ್ಗೆ ಇವತ್ತು ನಮಗೆ ತಿಳಿಸ್ತಕ್ಕಂಥದ್ದು, ನಾಡಿನ ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಶಿಕ್ಷಕರ ದಿನಾಚರಣೆ ದಿವಸ ಕೂಡ ಅವರು ಯಾವ ರೀತಿ ಅವರ ಶಿಕ್ಷಣ ಪ್ರಾರಂಭ ಆಯಿತು, ಮೊದಲನೇ ತರಗತಿಯಿಂದ ಮುಖ್ಯವಾದಂತಹ ಒಂದು ವಿಚಾರ ಇವತ್ತು ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರಬಾರ್ದು ಅಂತಕ್ಕಂಥದ್ದು ಅವರ ಮುಖ್ಯವಾದಂತಹ ಒಂದು ಪ್ರತಿವಾದ ಪ್ರತಿಪಾದನೆ. ಆದ್ರೆ ಇಂದಿಗೂ ನಾವೆಲ್ಲರೂ ಜಾತಿ ವ್ಯವಸ್ಥೆಯನ್ನ ಮುಂದೆ ಇಟ್ಕೊಂಡು ಇನ್ನ ಅದನ್ನ ಹೆಚ್ಚು ನಾವು ಅದನ್ನ ದೈನಂದಿನ ನಮ್ಮ ಬದುಕಿನಲ್ಲಿ ಬಳಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಉಡುಪಿ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಕೆಲಸ ಮಾಡಿದ್ರು. ಅವರ ಅನುಭವ ಸುಮಾರು ಹದಿನೈದು ಆಯವ್ಯಯಗಳನ್ನ ಮಂಡನೆ ಮಾಡಿರ್ತಕ್ಕಂಥ ಒಂದು ಆಯ ಒಂದು ಅನುಭವ, ಇವೆಲ್ಲವನ್ನ ಇವತ್ತು ನಮ್ಮ ರಾಜ್ಯದ ಒಂದು ಏಳಿಗೆಗಾಗಿ ಅದನ್ನ ದಾರಿ ಎರಿತಕ್ಕಂಥ ನಿಟ್ಟಿನಲ್ಲಿ ಅವರು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇತ್ತೀಚಿನ ದಿನಗಳ ವಿದ್ಯಮಾನಗಳನ್ನ ನೋಡಿದಾಗ ಇವತ್ತು ಈ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಾಮಾಣಿಕವಾಗಿ ಜನರ ಬಗ್ಗೆ, ಬಡವರ ಬಗ್ಗೆ ಚಿಂತನೆ ಮಾಡತಕ್ಕಂಥವ್ರಿಗೆ ಯಾವ ರೀತಿ ಸಮಸ್ಯೆಗಳು, ಸಂಕಷ್ಟಗಳನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿಗಳು ಬರ್ತವೆ ಅಂತಕ್ಕಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜಯಂತಿಗಳು ಸುಮಾರು ಮೂವತ್ತು ಜಯಂತಿಗಳನ್ನ ನಾವು ಒಂದು ವರ್ಷದಲ್ಲಿ ನೆರವೇರಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಅದರಲ್ಲಿ ಕೆಲವು ಅಷ್ಟು ಏನೋ ಕೆಲವು ಜಯಂತಿಗಳು ದೊಡ್ಡ ಮಟ್ಟದಲ್ಲಿ ಆಗದೆ ಇದ್ರು ಕೂಡ ನಾಲ್ಕು ತಿಂಗಳಲ್ಲಿ ನಡೆದಂತಹ ಘಟನಾವಳಿಗಳನ್ನ ನೋಡಿದಾಗ ಯಾವ ರೀತಿ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ರೀತಿ ಒಬ್ಬ ಕಳಂಕರಹಿತ ಇವತ್ತು ವ್ಯಕ್ತಿತ್ವವನ್ನ ಅವರ ಅವರಿಗೆ ಮಸಿ ಬಳಿತಕ್ಕಂತ ಕೆಲಸ ಯಾವ ರೀತಿ ಆಗ್ತಾ ಇದೆ ಅಂತಕ್ಕಂಥದ್ದು ನನಗೆ ತಿಳಿದಾಗೆ ಆ ಚಾಮುಂಡೇಶ್ವರಿ ಕ್ಷೇತ್ರ, ಅವರ ಇಂಡಿಯನ್ ಕ್ಷೇತ್ರ, ಬೆಂಗಳೂರು, ಮೈಸೂರು ಯಾವ ರೀತಿ ಬೆಳವಣಿಗೆ ಆಯಿತು, ಅದು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಬೆಳವಣಿಗೆ ಆಗಿರ್ತಕ್ಕಂಥದ್ದು. ಆ ರೀತಿ ಏನಾದರೂ ಅವರು ರಾಜಕಾರಣದಲ್ಲಿ ದಾರಿ ತಪ್ಪಬೇಕಾದಂತ ಅವಶ್ಯಕತೆ ಇದ್ದಿದ್ರೆ ಬಹುಶಃ ಇವತ್ತು ರಾಜ್ಯದಲ್ಲೇ ಅತಿ ದೊಡ್ಡ ಶ್ರೀಮಂತ ರಾಜಕಾರಣಿ ಆಗ್ತಕ್ಕಂಥದ್ದಕ್ಕೆ ಎಲ್ಲ ಅವಕಾಶಗಳಿತ್ತು. ಆದ್ರೆ ಯಾವುದನ್ನು ಅವರು ಅಪೇಕ್ಷೆ ಪಡಲಿಲ್ಲ. ಅವರು ನನ್ನ ಬದುಕು ಇವತ್ತು ಈ ಜನರ ಏಳಿಗೆ, ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲರ ಬದುಕಿನಲ್ಲಿ ಬದಲಾವಣೆ ತರಬೇಕಂತಕ್ಕಂಥ ಒಂದೇ ಒಂದು ಉದ್ದೇಶದಿಂದ ಅವತ್ತು ಇವರು ಇವರು ರಾಜಕಾರಣವನ್ನ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಆದ್ರೆ ಅಂತ ಒಬ್ಬ ಮನುಷ್ಯನಿಗೂ ಕೂಡ ಇವತ್ತು ಯಾವ ಮಟ್ಟಕ್ಕೆ ಕಳಂಕವನ್ನ ಅಂಟಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡಿದಾಗ ಇಡೀ ರಾಜ್ಯ.
ರಾಜಕೀಯ ವ್ಯವಸ್ಥೆ ಬಗ್ಗೆ ಇವತ್ತು ಬಹಳಷ್ಟು ಬೇಸರ ಬರ್ತಕ್ಕಂಥ ಸಂದರ್ಭ.